ಲಿಂಗಯ್ಯ ನಾಯಕ್ ಅಂತೇಳಿ ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು. ತಿಳಿಪಡಿಸುವುದೇನೆಂದರೆ, ಮಾನವಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಸೈದಾಪುರ ಗ್ರಾಮದಲ್ಲಿ ಟಿ ಎಸ್ ಪಿ ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಅದು ಏನಂದರೆ, ಎಸ್ ಟಿಗೆ ಮೀಸಲಿದ್ದ ಅನುದಾನವನ್ನು ಸುಮಾರು ಹತ್ತು ಲಕ್ಷ ಜನರಲ್ ಅಂದರೆ ಜನರಲ್ ಓಣಿಯಲ್ಲಿ ಸಿ ಸಿ ಕಾಮಗಾರಿ ಮಾಡಿದ್ದಾರೆ. ಅದರ ವಿರುದ್ಧ ನಾವು ಮನವಿಯನ್ನು ಕೊಟ್ಟಿವಿ. ಅದೇನಂದ್ರೆ ಲ್ಯಾಂಡ್ ಆರ್ಮರಿಗೆ ಒಪ್ಪಿಸಿದ್ದಾರೆ. ಅವ್ರು ಲ್ಯಾಂಡ್ ಆರ್ಮರಿಗೆ ಹೋಗಿ ಒಂದು ತಿಂಗಳ ಹಿಂದೆ ಅದು ಸ್ಟಾಪ್ ಮಾಡಿ, ಅದು ಟಿ ಎಸ್ ಪಿ ಅಂದರೆ ಇದು ಎಸ್ ಟಿ ಕಾಲೋನಿರಲ್ಲಿ ಅಂತಲ್ಲಿ ಮಾತ್ರ ಅದು ಅನುದಾನವನ್ನು ಬಳಕೆ ಮಾಡಿ, ಜನರಲಲ್ಲಿ ಬಳಸೋಕೆ ಹೋಗಬೇಡಿ ಅಂತ ನಾವೆಲ್ಲ ಮನವಿ ಮಾಡಿದ್ರು ಅದರ ಮನವಿಯನ್ನು ಗಾಳಿಗೆ ತೂರಿದ್ರು. ಆಮೇಲೆ ನಾವು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮಾನವಿ ತಾಲೂಕಾ ಅಧಿಕಾರಿಗಳಿಗೆ ಭೇಟಿಯಾಗಿ ಅವರಿಗೂ ಮನವರಿಕೆ ಮಾಡಿಕೊಟ್ವಿ. ಆದರೂ ಅವರೂ ಇದೆಲ್ಲ ಗಾಳಿಗೆ ತೂರಿಬಿಟ್ಟು ಅದರ ಬಗ್ಗೆ ಶಿಸ್ತು ಕಾನ ಕಾನೂನು ಕ್ರಮ ತೆಗೆದೇ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಹಾಗಾಗಿ ಅವರು ಮಾಲಿಂಗಪ್ಪ ಅವರಿಗೆ ಸುಮಾರು ಸಲ ನಾವು ಫೋನ್ ಮಾಡಿ, ಮತ್ತು ಇದು ಮೂರನೇ ಸಲ ಆಫೀಸಿಗೆ ಬಂದರು ಅವರು ಆಫೀಸಲ್ಲಿ ಗೈರಾಗಿದ್ದಾರೆ. ಫೋನ್ ಮಾಡಿದರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಅವರು ಅವ್ರ ಜೊತೆ ಶಾಮೀಲ ಆಗಿದ್ದಾರೆ ಎಂಬುದು ಅರ್ಥ ನಮ್ಗೆ ತಿಳಿದು ಬರ್ತಿದೆ. ಹಾಗಾಗಿ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಅಲ್ಲಿ ಆಗಿರುವುದಕ್ಕೆ ಅದು ಅನುದಾನವನ್ನು ಮಂಜೂರು ಮಾಡಬಾರ್ದು ಯಾವ ಕಾರಣಕ್ಕೂ. ಇದು ಇದ್ರ ಬಗ್ಗೆ ನಾವು ದನಿ ಎತ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ಎಸ್ ಟಿ ಅನುದಾನ ಅನ್ನುವ ಅನುದಾನವನ್ನು ಎಸ್ ಟಿ ಏರಿಯಾಗಳಲ್ಲಿ ಮೀಸಲಿಟ್ಟು ಅನುದಾನವನ್ನು ಅಭಿವೃದ್ಧಿ ಮಾಡಬೇಕು. ಆದರೆ ಪರಿಶಿಷ್ಟ ಪಂಗಡ ಇಲಾಖೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಕಣ್ಣಿದ್ದು ಕುರುಡರಾಗಿದ್ದಾರೆ. ದೂರು ಬಂದಿದೆ ಅಂದ ಮೇಲೆ ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ? ಸರ್ಕಾರ ಏನೋ ಒಂದು ರೀತಿಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಇದೆಲ್ಲ.
ಸರ್ಕಾರ ಲೂಟಿ ಮಾಡ್ತಾ ಇದೆ, ಶಾಸಕರು ಗಮನಕ್ಕೇ ಇದೆ.
ಹ್ಮ್
ಅದು ಎಸ್ ಟಿ ಕಾಲೋನಿ ಅಲ್ಲ ಅಂತಾನೆ ಗೊತ್ತಿದ್ರೂ ಉದ್ದೇಶಪೂರ್ವಕವಾಗಿ ಅಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಮಾಡಿ, ಕಳಪೆ ಕಾಮಗಾರಿ ಮಾಡಿ ದುಡ್ಡು ಎತ್ತುವಂಥ ಹುನ್ನಾರ ಇದು.
ಈ ಸೈದಾಪುರ ಗ್ರಾಮ ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಸರ್?
ಇದು ಮಾನ್ವಿ ವಿಧಾನಸಭಾ ಕ್ಷೇತ್ರ, ಸಿರವಾರ ತಾಲೂಕು ಆಗಿರ್ಬೋದು ಅಷ್ಟೇ, ಮಾನ್ವಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ.
ಹ್ಮ್
ಇಲ್ಲಿ ಶಾಸಕರು ಮಾ ಜಿ ಅಂಬೈ ನಾಯ್ಕ ಅವರೇ, ಅವ್ರ ಗಮನಕ್ಕೂ ಹೋಗಿದೆ, ನಾವು ಲೆಟರ್ ಕೊಟ್ಟಿರೋದು ಹೋಗಿದೆ.
ಹ್ಮ್ ಹ್ಮ್
ಆದ್ರೂ ಅವರು ಇದ್ರ ಬಗ್ಗೆ ಚಕರನೆ ಎತ್ತಾ ಇಲ್ಲ.
ಯಾಕೆ ಸರ್ ಈ ರೀತಿಯಾಗಿ ಒಂದು ರೀತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಅಂಗಡ ಅನ್ನೋದು ದುರ್ಬಳಕೆ ಆಗ್ತದೆ ಅಂದ್ರೆ ಏನಾದರೂ ಕ್ರಮ ಇದೆನಾ ಅಥವಾ ಏನಾದರೂ ಒಂದು ರೀತಿಯಲ್ಲಿ ಆ, ಸರ್ಕಾರ ಒಂದು ರೀತಿಯಲ್ಲಿ ಯಾಕೆ ಕಣ್ಣಿಂದ ಕುರುಡಾಗಿದೆನಾ?
ಕಣ್ಣಿದ್ದು ಕುರುಡನೆ ಆಗಿದೆ ಅಂತ ಅರ್ಥ ಇದು. ಯಾಕಂದ್ರೆ ನಾವು ದಾಖಲಾತಿಗಳು ಜಿ ಪಿ ಎಸ್ ಫೋಟೋನ ಕೊಟ್ಟಿದ್ದೀವಿ. ಅಲ್ಲಿ ಯಾವುದೇ ರೀತಿಯ ಎಸ್ ಟಿ ಮನೆಗಳಿಲ್ಲ, ಅದು ಒಂದು ಹೊಲಕ್ಕೋಗೋ ದಾರಿಯಲ್ಲಿ ಹಾಕಿದ್ದಾರೆ.
ಹ್ಮ್
ಹಾಗಾಗಿ ಶಾಸಕರು ಏನು ಮಲಗಿದಾರೇನೋ ನಾವು ನಮ್ಮ ಲೆಕ್ಕಕ್ಕೆ ಅರ್ಥ ಆಗ್ತಾ ಇದೆ. ಹಾಗಾಗಿ ಶಾಸಕರು ಯಾವತ್ತು ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವರು, ಆದರೆ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವರು ಎಷ್ಟೇ ಅನ್ಯಾಯ ಆಗ್ತಾ ಇದೆ ಅಂದರೆ, ಅನುದಾನ ದುರುಪಯೋಗ ಆಗ್ತಾ ಇದೆ ಅಂದರೆ ಅದ್ರ ಬಗ್ಗೆ ಧ್ವನಿ ಯಾಕೆ ಎತ್ತಾ ಇಲ್ಲ? ಇವ್ರಿಗೆ ಅವ್ರಿಗೆ ಏನಾನ ಇದರಿಂದ ಲಾಭ ಇದೆಯೇನೋ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಯಾರಿಗೆ ಸರ್?
ಜಿ ಆ ಶಾಸಕರು, ಈ ಪ್ರೆಸೆಂಟ್ ಶಾಸಕರಿಗೆ.
ಹ್ಮ್ ಹ್ಮ್.
ಹಾಗಾಗಿ ಇದನ್ನು ಯಾವ ಕಾರಣಕ್ಕೂ ಬಿಲ್ ಆಗಬಾರ್ದು. ಇದು ಯಾರು ಇದರ ವಿರುದ್ಧ ಇದರಲ್ಲಿ ಭಾಗಿಯಾಗಿದ್ದಾರೋ ಅವ್ರ ವಿರುದ್ಧ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು. ಅಲ್ಲಿವರೆಗೂ ನಾವು ಬಿಡಲ್ಲ. ಇದಕ್ಕೇನಾದರೂ ಇದು ಕ್ರಮ ತೆಗೆದೇ ಹೋಗೋದಿದ್ರೆ ಇದ್ದರೆ ಮುಂದಿನ ದಿನಗಳಲ್ಲಿ ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ನಾವು.